ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಉಪಕಾಲುವೆ ರಸ್ತೆ ಮೇಲೆ ಭಾರಿ ಪ್ರಮಾಣದ ತಗ್ಗುಗುಂಡಿ, ನೀರಾವರಿ ಇಲಾಖೆ ಅಧಿಕಾರಿಗಳು ತೀವ್ರ ನಿರ್ಲಕ್ಷ್ಯ, ಅಪಾಯಕ್ಕೆ ಆಹುತಿ. ಮಸ್ಕಿ ತಾಲೂಕಿನ ಹಾಲಾಪುರ ಸಮೀಪದ ಎನ್ಎನ್ ಕ್ಯಾಂಪ್ ಮತ್ತು ಉಟಕನೂರು ಗ್ರಾಮಗಳಿಗೆ ರಸ್ತೆ ಕಲ್ಪಿಸುವ ಅರವತ್ತೈದರ ಉಪಕಾಲುವೆಯ ರಸ್ತೆಯಲ್ಲಿ ಭಾರಿ ಪ್ರಮಾಣದಲ್ಲಿ ತಗ್ಗುಗುಂಡಿಗಳಿಂದ ಕೂಡಿದೆ. ಇದು ಅಪಾಯಕ್ಕೆ ಆಹುತಿಯಂತೆ ಕಾದು ಕುಳಿತಿದೆ. ಇದು ಕಳೆದ ವರ್ಷದಿಂದ ಹೀಗೆ ಇದೆ. ನೀರಾವರಿ ಇಲಾಖೆಯ ಅಧಿಕಾರಿಗಳು ತೀವ್ರ ನಿರ್ಲಕ್ಷ್ಯ ತಾಳಿದ್ದಾರೆ ಎಂದು ಎನ್ಎನ್ ಕ್ಯಾಂಪಿನ ನಿವಾಸಿಗಳಾದ ರಾಂಬಾಬು, ಶ್ರೀಹರಿ ಅವರು ಆಕ್ರೋಶ ವ್ಯಕ್ತಪಡಿಸಿ ಹೇಳುತ್ತಾ, ತಮ್ಮ ಗ್ರಾಮದ ರೈತರು ಕೂಡಿ ಎರಡು ಮೂರು ಸಾರಿ ತಾವೇ ಸ್ವಂತ ಹಣ ಖರ್ಚು ಮಾಡಿ ತಾತ್ಕಾಲಿಕ ಮಣ್ಣು ಹಾಕಿ ಮುಚ್ಚಿದ್ದೇವೆ. ಆದರೆ ಶಾಶ್ವತ ಕೆಲಸ ಆಗ್ತಾ ಇಲ್ಲ. ನೀರಾವರಿ ಅಧಿಕಾರಿಗಳು ಈ ಕೆಲಸವನ್ನ ಮೇಲಧಿಕಾರಿಗಳಿಗೆ ಸೂಚಿಸಿದ್ದೇವೆ, ಸಿಡಿ ಮಾಡಿ ಕಳಿಸಿದ್ದೇವೆ. ಬರೀ ಇದನ್ನೇ ಮಾತ್ರ ವರ್ಷ ಪೂರ್ತಿ ಹೇಳುತ್ತಾರೆ, ಕೆಲಸ ಮಾತ್ರ ಸೊನ್ನೆ. ಇದೇ ರಸ್ತೆ ಪಕ್ಕದಲ್ಲಿ ಕಳೆದ ತಿಂಗಳು ಭೀಕರ ಟ್ರ್ಯಾಕ್ಟರ್ ಪಲ್ಟಿಯಾಗಿ ಒಂದು ಜೀವಹಾನಿ, ಹಲವರಿಗೆ ಗಾಯ ಆದ ಘಟನೆ ಇನ್ನೂ ಮಾಸಿಲ್ಲ. ಹಾಗೆ ನಿನ್ನೆ ಶಾಲೆ ವಾಹನ ಹೋಗುವಾಗ ಕ್ಷಣದಲ್ಲಿ ತೀವ್ರ ಅಪಾಯದಿಂದ ಪಾರಾಗಿದ್ದು ಅಲ್ಲಿಯ ಜನರು ಭಯಭೀತರಾಗಿ ಹೇಳುತ್ತಾರೆ. ನಿಂತ ನಿತ್ಯ ಹತ್ತಾರು ಶಾಲಾ ವಾಹನ, ರೈತರು ಕೃಷಿ ಚಟುವಟಿಕೆ ಸಂಬಂಧಿಸಿದಂತೆ ಇದೇ ರಸ್ತೆ ಮುಖಾಂತರ ಪ್ರಯಾಣ ಮಾಡುತ್ತಾರೆ. ಇಷ್ಟೆಲ್ಲ ನಡೆದ್ರೂ ನೀರಾವರಿ ಇಲಾಖೆ ಅಧಿಕಾರಿಗಳು ಬರೀ ಮಾಡೋಣ ನೋಡೋಣ ಎಂಬ ಹರಕೆ ಉತ್ತರ ಕೊಡ್ತಾರೆ ವಿನಃ ಕೆಲಸದಲ್ಲಿ ಒಂದು ಕಿಂಚಿತ್ತೂ ಕೂಡ ಶ್ರಮ ಇಲ್ಲ. ಇದು ಇಲ್ಲಿಯ ಜನರ ದುರದೃಷ್ಟ ಎಂದು ಅನೇಕರು ಹೇಳ್ತಾರೆ.
ನಾವು ಇಂದು ಮಸ್ಕಿ ತಾಲೂಕಿನ ಹಾಲಾಪುರದಿಂದ ಎನ್ ಎನ್ ಕ್ಯಾಂಪ್ ಮತ್ತು ಉಟಕನೂರಿಗೆ ಹೋಗ್ತಕ್ಕಂಥ ಈ ಒಂದು ಮುಖ್ಯ ರಸ್ತೆಯಲ್ಲಿದ್ದೀವಿ. ತಮಗೆಲ್ಲ ಕಾಣ್ತಾ ಇರ್ಬೋದು, ಈ ಒಂದು ರಸ್ತೆ ಕಳೆದ ಹತ್ತು ದಿನಗಳಿಂದ ಈ ಥರ ತಗ್ಗುಗುಂಡಿಗಳು ಬಿದ್ದು ಭಾಳಷ್ಟು ಅಪಾಯಕ್ಕೆ ಅನಾಹುತ ಆಗಿರ್ತಕ್ಕಂಥ ಒಂದು ರಸ್ತೆಯಾಗಿದ್ದು, ಈಗಾಗಲೇ ಈ ಒಂದು ರಸ್ತೆ ಕಳೆದ ಒಂದು ಎರಡು ವರ್ಷಗಳಿಂದ ಇದೇ ರೀತಿಯಾಗಿರ್ತಕ್ಕಂಥ ವಾತಾವರಣ ಕಂಡು ಬರ್ತಕ್ಕಂಥ ಮಾತನ್ನ ಈ ಒಂದು ಎನ್ ಎನ್ ಕ್ಯಾಂಪಿನ ಗ್ರಾಮಸ್ಥರಾಗಿರ್ತಕ್ಕಂಥ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಯಾವುದೇ ರೀತಿ ಇರ್ತಕ್ಕಂಥ ಒಂದು ರಸ್ತೆ ಮಾಡಿಸ್ತಕ್ಕಂಥ ಕೆಲಸ ಮಾಡಲಾರ್ದು ಈ ನೀರಾವರಿ ಇಲಾಖೆ ಒಂದು ದೊಡ್ಡ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇದೇ ರಸ್ತೆ ಮುಖ ದಿನನಿತ್ಯ ಹತ್ತಾರು ಶಾಲಾ ವಾಹನಗಳಾಗಿರ್ಬೋದು, ಹತ್ತಾರು ರೈತರ ವಾಹನ ವಾಹನ ಆಗಿರ್ಬೋದು, ಅಥವಾ ಅದೇ ರೀತಿ ಮೊನ್ನೆ ಏನಪ್ಪ ಅಂದ್ರೆ ಇದೇ ಒಂದು ರಸ್ತೆ ಮುಖಾಂತರ ಶಾಲೆ ವಾಹನ ಒಂದು ಇನ್ನು ಕೆಲವೇ ಒಂದು ಇದರಲ್ಲಿ ಸೆಕೆಂಡ್ಗಳಲ್ಲಿ ಪಲ್ಟಿ ಆಗ್ತಕ್ಕಂಥ ಸಂದರ್ಭ ಇತ್ತು. ಇಷ್ಟೆಲ್ಲ ಅನಾಹುತ ಆದರೂ ಕೂಡ ಇದುವರೆಗೂ ಈ ಒಂದು ರಸ್ತೆನ ಸರಿಪಡಿಸೋ ಕೆಲಸವನ್ನ ಸಂಬಂಧಪಟ್ಟಿದ್ದ ಇಲಾಖೆ ಮಾಡ್ತಕ್ಕಂಥ ದುಸ್ತರ ಸಂಗತಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೋದು. ಅದೇ ರೀತಿಯಾಗಿ ಇದೇ ಒಂದು ರಸ್ತೆಯ ಮುಖಾಂತರ ಕಳೆದ ತಿಂಗಳ ಭೀಕರ ಒಂದು ಟ್ಯಾಕ್ಟ್ರಿ ಪಲ್ಟಿಯಾಗಿ ಒಂದು ಜೀವಹಾನಿ ಆಗಿದ್ದು ಕೂಡ ನಾವು ಕಾಣ್ತಾ ಇದ್ವಿ. ಇಷ್ಟೆಲ್ಲ ಅನಾಹುತ, ಇಷ್ಟೆಲ್ಲ ಅಪಾಯ ಆದರೂ ಕೂಡ ಈ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ, ನೀರಾವರಿ ಇಲಾಖೆ ಆಗಿರ್ಬೋದು, ಕ್ಷೇತ್ರದ ಶಾಸಕರಾಗಿರ್ಬೋದು, ಇದು ಗಮನ ಹರಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ನೋವಿನ ಸಂಗತಿ ಅಂತಕ್ಕಂಥ ಮಾತನ್ನ ಎನ್ ಎನ್ ಕ್ಯಾಂಪ್ ಆಗಿರ್ಬೋದು, ಆಲಾಪುರ ಆಗಿರ್ಬೋದು, ಉಟನೂರು ಗ್ರಾಮಸ್ಥರಾಗಿರ್ಬೋದು ತಮ್ಮ ನೋವನ್ನ ನಮ್ಮ ಮುಂದೆ ಹಂಚಿಕೊಳ್ತಾ ಇದ್ದಾರೆ.
ನಿಮ್ಮ ಹೆಸರು?
ರಾಮು ರೀ.
ರಾಮು. ಯಾವ ಊರು?
ಎದ್ಲಿನ ಕ್ಯಾಂಪ್.
ಏನು ಇದೆಲ್ಲ ದುರವಸ್ಥೆ?
ಏ ಆಗಲೇ ಒಂದು ವರ್ಷಲಿದ್ದ ಐತ್ರಿ ಹಿಂಗೆ ಇದು.
ಹ್ಞೂ, ಒಂದು ವರ್ಷ ಆಯ್ತು.
ಒಂದು ವರ್ಷ ಐತ್ರಿ.
ಇದಕ್ಕೇನಪ್ಪ ಒಟ್ಟು ಯಾರು ಬಂದಿಲ್ಲ ಇಲ್ಲಿ?
ಏ ಅವ್ರ ಡಿಪಾರ್ಟ್ಮೆಂಟ್ನವ್ರು ಏನು ಹಾಕಲ್ರಿ, ನಾವೇ ನಮ್ಮ ಕ್ಯಾಂಪ್ನವ್ರು ಏನೇನೋ ಒಂದು ನಾಲ್ಕೈದು ಟ್ರಿಪ್ ಮಣ್ಣು ಹಾಕೋಬೇಕ್ರಿ, ಅಡ್ಡಾಡ್ಬೇಕಂದ್ರೆ ಮಾಡ್ಕೋಬೇಕ್ರಿ.
ಹಾಂ ಹ್ಞೂ
ಅವ್ರಂತೂ ಹಾಂ ಮತ್ತು ನಮ್ಮ ಕ್ಯಾಂಪ್ನಾಗ ಅವ್ರು ಇವರು ಮಾಡ್ತಾರೆ ರೀ, ಹಾಕ್ತಾರೆ ರೀ ಟ್ಯಾಕ್ಟರ್ದವ್ರು.
ಇದೆಲ್ಲ ನೀವೇ ಮಾಡಿರಿ ಖರ್ಚು, ಓನ್ ಖರ್ಚ ಮಾಡ್ತಾರೆ ಹಾಕ್ತಾರೆ.
ಲಾರಿ ಯಾರ್ದು ಅವಶ್ಯಕತೆ ಇರುತ್ತೆ ಅವ್ರು ಹಾಕೊಂಬಿಡ್ತಾರೆ ರೀ.
ಇದು ಮತ್ತೆ ಈ ಥರ ಎಷ್ಟು ದಿನ ಆಯ್ತು ಇದು?
ಇದು ಆಗಿ ಆಗಲೇ ಹತ್ತು ದಿನ ಐತ್ರಿ. ಹಾಂ, ಹತ್ತು ದಿನ ಆಯ್ತು ಹಿಂಗೆ ಐತ್ರಿ.
ಹತ್ತು ದಿನ ಆಯ್ತು ಹಿಂಗೆ ಐತಿ ಇದು. ಯಾರು ಒಟ್ಟ ಬಂದಿಲ್ಲ ಈ ಕಡೆ.
ಬಂದಿಲ್ಲ ಬಂದಿಲ್ಲ. ಮೊನ್ನೆ ಸ್ಕೂಲ್ ಬಸ್ ಕೂಡ ತಗ್ಗಿ ಆ ತಗ್ಗು ಕೂಡ ತೋರ್ಸಪ್ ಸ್ವಲ್ಪ, ಆ ಕಡೆ ಬಿದ್ದು ಬಿಡ್ತಿತ್ತು.
ಹ್ಞೂ ಹ್ಞೂ
ಆ ಸೈಡಿಗೆ ಹೋಗಿದ್ನ ರೀ, ಸ್ಕೂಲ್ ಬಸ್ ಕೂಡ ಆ ಕಡೆ ತಗ್ಗಿಗೆ ಹಂಗೆ ಪಲ್ಟಿ ಆಗದ್ರಿ.
ಹ್ಞೂ
ಮತ್ತೆ ನಮ್ಮ ಕ್ಯಾಂಪ್ನವ್ರು ಟ್ಯಾಕ್ಟರ್ ತಗೊಂಬಂದು ಹಿಂದಕ್ಕೆ ಎಳ್ದೀವಿ ರೀ ಬಸ್.
ಹಿಂದಕ್ಕೆ ಮೊನ್ನೆ ಆಲ್ರೆಡಿ ಮೊನ್ನೆ ಇದು ಕಾಲೇ ಬ ಸ್ಕೂಲ್ ಬಸ್ ಇದಾಗೈತಿ ಈಗ
ಹ್ಞೂ ಸ್ಕೂಲ್ ಬಸ್ ಮೊನ್ನೆ ಅದ್ರಾಗ ಬಿದ್ದು ಬಿಡೋದ್ರಿ.
ಬಿದ್ದು ಬಿಟ್ಟದು.
ಹಾಂ, ಇದು ಯಾರು ಅವ್ರಿಗೆ ಎ ಡಬ್ಲ್ಯೂ ಅವ್ರಿಗೆ ಯಾರಿಗೆ ಮಾತಾಡಿದ್ರೆ ಒಟ್ಟು ಅವರೇ ಅಡ್ಡಾಡ್ತಾರೆ ರೀ.
ಹಾಂ,
ಕೆನಲ್ ಮೇಲೆ ಡಿಪಾರ್ಟ್ಮೆಂಟ್ನವ್ರು ಅಡ್ಡಾಡಿದ್ರೆ ಅವ್ರು ಏನು ಹಚ್ಕೊನಲ್ರ, ಹಾಕಲ್ರಿ.
ಒಟ್ಟು ನೀರಾವರಿ ಇಲಾಖೆಯವ್ರು ಬರ್ತಾರೆ ಹೋಗ್ತಾರೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಒಟ್ಟು.
ಹಾಂ, ಏ ತಲೆ ಕೆಡ್ಸ್ಕೊನದಲ್ರಿ. ನಮ್ಮ ಕೈ ಬೇಕಾದ್ರೆ ನಾವೇ ಹಾಕ್ಕೋಬೇಕ್ರಿ.
ಹಾಂ, ಅಂದ್ರೆ ಆಲ್ರೆಡಿ ಎರಡು ಮೂರು ಸಲ ಮೊನ್ನೆ ನೀವು ಹಾಕಿರಿ.
ಬೇರೆ ನಾವೇ ಹಾಕಿವ್ರಿ. ಈಗ ಕಾಣುತ್ತಲ್ರಿ, ಇದೆಲ್ಲ ಹಾಕಿದ ಮಣ್ಣೆಲ್ಲ ನಮ್ಮ ಕ್ಯಾಂಪ್ನವ್ರು ಹಾಕ್ಯಾರ.
ಹಾಂ, ಈಗ ಅವ್ರು ಹೇಳಿದ್ರೆ ಅವ್ರು ಏನಂತಾರೆ?
ಏನಂತಾರೆ ಅದು ಏನು ಅಪ್ಲಿಕೇಶನ್ ಕೊಟ್ಟಿವಿ, ಬಂದಾಗ ಹಾಕಿ ಕೊಡ್ತೀವಿ ಅಂತಾರಂತ್ರಿ.
ಅಪ್ಲಿಕೇಶನ್ ಎಷ್ಟು ದಿನ ಕೊಟ್ಟು ಕೊಟ್ಟರಿ?
ಏ ಅದು ಈಗ ಈಗಲ್ರ ವರ್ಷಲಿಂದ ಐತೆ ನೋಡ್ರಿ ಇದು ಸಮಸ್ಯೆ.
ಹ್ಞೂ, ಇದಕ್ಕೆ ಕೊಟ್ಟ ಪರಿಹಾರ ಇಲ್ಲ.
ಇದು ಮಳೆ ಬಂತಂದ್ರೆ ಸ್ವಲ್ಪ ಹೋಗ್ಬಿಡುತ್ತೆ.
ಹ್ಞೂ,
ಅಲ್ಲಿ ಅಲ್ಲಿ ತೋರಿಸ್ರಿ, ಅಲ್ಲಿ ಪೈಪ್ ನೋಡ್ರಿ, ಅವು ಎಲ್ಲ ಒಳಗೆ ಹಂಗಾಗಿ ಮತ್ತೆ ಅವು ಹೆಂಗೆ ಮಣ್ಣು ನಿಂದಿರ್ತೀರಿ.
ತೋರ್ಸ ತೋರ್ಸ. ಹ್ಞೂ
ನಾವು ಹಾಕಿದ್ರೆ ನಿಂದ್ರಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಪೈಪ್ ತಂದು ಹಾಕ್ಬೇಕ್ರಿ. ಪೈಪ್ ತಂದು ಇವೆಲ್ಲ ಮಾಡ್ಬೇಕಂದ್ರೆ ಒಂದು ಲಕ್ಷ ರೂಪಾಯಿ ಖರ್ಚು ಐತ್ರಿ. ಅವ್ರು ಮಾಡುವಲ್ರಿ.
ಮಾಡೋಕ್ರೆ ಇಲ್ಲ.
ಹಾಂ, ರೆಡಿ ಇಲ್ರಿ ಅವ್ರು.
ಕೇವಲ ಒಂದು ಲಕ್ಷ ರೂಪಾಯಿ ತಕ್ಕಂಥ ಖರ್ಚನ್ನು ಮಾಡಕ್ಕೆ ಅವ್ರು ಬರೀ ಹಿಂದೆ ಹಾಕತ್ತಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಅನಾಹುತ, ಭಾಳ ಅನಾಹುತೈತೆ ಅದೆಲ್ಲ.
ಹೌದು ಹೌದು ರೀ. ಹೆಂಗೆ ಅಡ್ಡಾಡ್ಬೇಕು ನೋಡ್ರಿ ಈಗ ರೈತರು ಬೆಳೆದ ಮಾಲು ಇವು ಲಾರ್ಯಾಗ ಹೋಗ್ಬೇಕಂದ್ರೆ ಹೋಗಂಗಿಲ್ಲ ರೀ. ಸ್ಕೂಲ್ ಬಸ್ ಅಡ್ಡಾಡಂಗಿಲ್ಲ, ಯಾರನ್ನ ಸೈಕಲ್ ಮೋಟ್ರ್ ಅಷ್ಟೇ ಅಡ್ಡಾಡ್ತಾವ್ರಿ ದಾರಿಗೆ.
ಹ್ಞೂ, ಹೌದು. ಹ್ಞೂ, ಸೈಕಲ್ ಮಾತ್ರ ಅಷ್ಟೇ ಹೋಗ್ತದೆ.
ಹ್ಞೂ
ಹ್ಞೂ, ಇಷ್ಟಪಡ್ತೀರಿ?
ಏನು ಹೇಳೋದೇನಿದೆ ಸರ್, ನೋಡ್ರಿ ಸರ್ಕಾರದ ವೈಫಲ್ಯ ಇದು.
ಹ್ಞೂ
ಏನೂ ಮಾಡ್ತಿಲ್ಲ. ಊರಿಗಂತೂ ರೋಡ್ ಅಂತೂ ಒಂದು ಐದು ವರ್ಷಕ್ಕೆ ಒಂದ್ಸತಿನೂ, ಅದು ಐದು ವರ್ಷದ ಬಿಡ್ರಿ, ಒಂದ್ಸತಿ ರೋಡು ತೋರಿಸ್ರಿ ಹಂಗೆ.
ಹ್ಞೂ ಹ್ಞೂ
ಇದು ಬಿಡ್ರಿ, ಇದಂತೂ ಇದು ದೊಡ್ಡ ಸಮಸ್ಯೆ ಆಯ್ತು. ಇದೇನೋ ಅಪ್ರೂವಲ್ ಅಂತಾರೆ, ಅದಂತಾರೆ, ಅಪ್ಲಿಕೇಶನ್ ಅಂತಾರೆ, ರೋಡೇ ನೆಟ್ಟಗಿಲ್ಲ.
ಹ್ಞೂ ರೋಡ್ ನಾಟಿಗೆಲ್ಲ.
ಏನಾದರೂ ಒಂದು ಸ್ವಲ್ಪ ಏನಾದರೂ ಆ ಕಡೆಯಿಂದ ನಾವು ಮೋಟ್ರು ಗೀಟ್ರು ಅಂತ ಏನಾರು ಹಾಕಿ ಕಾಲೇದಾಗ ತೆಗಿಬೇಕಂದ್ರೆ ಅದನ್ನ ಬಂದು ಹೊಡೆದಾಕ್ತಾರೆ.
ಹ್ಞೂ, ಅಲ್ಲ ಈ ವಿಷಯ ನೀವೆಲ್ಲ ಹ್ಞೂ ಹ್ಞೂ
ಇದು ಮಾತ್ರ ತಲೆ ಕೆಡಿಸ್ಕೊಳ್ಳಲ್ಲ. ರೈತರ ಪ್ರಾಪರ್ಟಿ ಪ್ರಾಪರ್ಟಿ ಅಲ್ಲ ಇದು. ಇದು ಯಾರು ಮಾಡ್ಕೊಡ್ತಾರೆ? ಇದು ಯಾರು ಮಾಡ್ಕೊಡ್ಬೇಕು ಆ್ಯಕ್ಚುಲಿ?
ಮತ್ತು ಆ್ಯಕ್ಚುಲಿ ನೀರಾವರಿ ಇಲಾಖೆ ಮಾಡಬೇಕು, ಅವ್ರಿಗೆ ಒಟ್ಟೆ ಗಮನ ಹರಿಸ್ತಾ ಇಲ್ಲ.
ಏನು ಕೋರ್ಟ್ ಮಾ ಏನೂ ಆರಿಸ್ತಿಲ್ಲ ಸರ್.
ಹಾಂ
ಇದು ಎಲ್ಲ ಇವಾಗ ನಮಗೆ ನಾವು ಬೆಳಿತಿದೀವಿ, ಎಲ್ಲ ಬೆಳೆದು ಎಲ್ಲ ಅದನ್ನ ಬೇರೆ ನಾವು ಸೇಲ್ ಮಾಡ್ಬೇಕಂದ್ರೆ ಈ ಕಡೆ ಲಾರಿ ಬಂದು ಹೋಗ್ಬೇಕು.
ಹ್ಞೂ ಹ್ಞೂ ಹೋಗಲ್ಲ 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 ಹೋಗಲ್ಲ.
ಲಾರಿ ಹೆಂಗ್ ಹೋಗುತ್ತೆ ನೀವೇ ನೋಡಿ. ಇದಿಷ್ಟು ಸ್ಪೇಸಲ್ಲಿ ಹೋಗುತ್ತಾ? ಇದಿಷ್ಟು ಸ್ಪೇಸಲ್ಲಿ ಲಾರಿ ಹೋಗಲ್ಲ, ಏನೂ ಹೋಗಲ್ಲ. ಇದೇನಾದ್ರೂ ಆಗ್ಬೇಕಂದ್ರೆ ಮತ್ತೆ ನಾವೇ ಊರವ್ರೆಲ್ಲರೂ ಒಂದ್ಸತೆ ಇದಾಗ್ಬಿಟ್ಟು ಒಗ್ಗಟ್ಟಾಗಿ ನಾವು ಹಾಕೊಂಡು ಇದು ಮಾಡ್ತೀವಿ.
ಅಂದ್ರೆ ನೀವು ಇದು ಏನಾದ್ರೂ ನೀವೇ ಮಾಡಿಸ್ಬೇಕು ಕೊಟ್ಟಿಲ್ಲ.
ನಾವೇ ಮಾಡಿಸ್ಕೊಂತಿದೀವಿ. ಅಲ್ಲೇ ಐದು ವರ್ಷ ಆಯ್ತು ಸರ್ ಇದು ಆಗಿಂಗೆ.
ಐದು ವರ್ಷ ಆಯ್ತಾ?
ಐದು ವರ್ಷದಿಂದ ನಾವೇ ಮಾಡಿಸ್ಕೊಂತಿದೀವಿ.
ಮತ್ತು ನೀವು ಯಾರಿಗೆ ಹೇಳಿಲ್ಲ ಇಲ್ಲಿ?
ಬಟ್ ಇದು ಒನ್ ಇಯರ್ ಇಂದ ಇವಾಗ ನಾವು
ಹ್ಞೂ
ಅವ್ರು ಅಡ್ಡಾಡ್ತಾರಲ್ರಿ ಸಿದ್ದಣ್ಣವ್ರು,
ಹೆವಿ ಲೋಡ್ ಏನು
ಹ್ಞೂ
ಡಿಪಾರ್ಟ್ಮೆಂಟ್ನವ್ರು ಅವ್ರು ಅಡ್ಡಾಡ್ತಾರಲ್ರಿ ಗಾಡಿಗಳು
ಅವರು
ಡಿಪೆಂಡ್ ಮಾಡ್ತಾರೆ,
ತಗೊಂಡು.
ಬರ್ತಿದ್ದಾರೆ, ಅವರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಬಟ್ ಏನು ಇದರಿಂದ ನಮ್ಗೇನು ಉಪಯೋಗ ಇಲ್ಲ ಸರ್ ಇವಾಗ ಗೌರ್ಮೆಂಟ್ ಇಂದ.
ಉಪಯೋಗ ಆಯ್ತು ಆಯ್ತು.
ನಮ್ಗೆ ಆಗ್ಬೇಕಾರದು ಆಗ್ತಿಲ್ಲ.
ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮುಂದೆ?
ಹೇಳಕ್ ಏನಿದೆ ಸರ್, ಅದನ್ನ ಪ ಏನಿದೆ ಅದನ್ನ ಮಾಡಿಸ್ಕೊಟ್ಬಿಟ್ಟು ನಮ್ಗೆ ರೈತರ ಹತ್ರ ನಾವೆಲ್ಲರೂ ನಂಬಿಕೆ ಕೊಟ್ಟು ಓಟ್ ಹಾಕ್ತೀವಿ.
ಹ್ಞೂ ಹ್ಞೂ
ಅವ್ರ ಓಟಿಗೆ ತಕ್ಕಂಗೆ ಯಾವುದಾದ್ರು ಒಂದು ಕೆಲಸ ಆದ್ರೂ ಮಾಡ್ಕೊಡೋದು ಅಟ್ಲೀಸ್ಟ್.
ಈಗ ನಿಮ್ಮ ಇಲಾಖೆಗೆ ಅಟ್ಲೀಸ್ಟ್ ಇಲಾಖೆಗೆಲ್ಲ ನಿಮ್ಮ ಕ್ಷೇತ್ರ ಶಾಸಕರಿಗೆ ಈ ಈ ವಿಷಯ ಮುಟ್ಟಿಸಿದ್ರೆ ಒಬ್ಬ ಕೊರತೆ.
ಏ ವಿಷಯ ಸರ್,
ಮುಟ್ಸಿಲ್ಲ ಮುಟ್ಸಿಲ್ರಿ.
ಹ್ಞೂ
ಎಲ್ಲ ಮುಟ್ಸಿದೀವಿ, ಎಲ್ಲ ಆಯಿತು.
ಹ್ಞೂ
ಬಟ್ ಅವ್ರು ಯಾರು ಯಾ ಆ್ಯಕ್ಷನ್ ತೊಗೊಂತಿಲ್ಲ ಇದ್ರ ಮೇಲೆ.
ಬಟ್ ನೋ ಯೂಸ್. ಹಾಂ ಹಾಂ ಅಷ್ಟೇ ಅಷ್ಟೇ.
ಯೂಸ್ ಇಲ್ಲ, ಆ್ಯಕ್ಷನ್ ತೊಗೋಬೇಕು ಅಷ್ಟೇ ನಾವು ಕೇಳ್ಕೊಂತಿರೋದು.
ಓಕೆ.
Audio Jungle. Audio Jungle.